ಜೀತ್ ವಾಹಿನಿಯ ವೀಕ್ಷಕರಿಗೆ ಸ್ವಾಗತ ಸುಸ್ವಾಗತ. ಯಾರೆಲ್ಲ ನಮ್ಮ ಚಾನಲ್ ನೋಡ್ತಾ ಅವ್ರಿಗೆಲ್ಲ ಗಣೇಶ ಅಷ್ಟೈಶ್ವರ ಅಷ್ಟೈಶ್ವರ್ಯ ಕೊಟ್ಟು ಕಾಪಾಡಲಿ ಅಂತ ಕೇಳ್ಕೊಂತ ಇಂದಿನ ವಿಶೇಷವಾದ ಕಾರ್ಯಕ್ರಮ ಶುರು ಮಾಡೋಣ. ಎಂದಿನಂತೆ ಕಾರ್ಯಕ್ರಮ ಶುರು ಮಾಡಕ್ ಮುಂಚೆ ಎರಡು ಖುಷಿ ವಿಚಾರಗಳು. ಮೊದಲನೇ ಏನಪ್ಪ ಅಂದ್ರೆ, ಯಾರು ನಮ್ಮ ಚಾನಲ್ ಹೆಚ್ಚು ಸಬ್ಸ್ಕ್ರೈಬ್ ಮಾಡ್ತಾರೋ ಮತ್ತು ಕಮೆಂಟ್ ಮಾಡ್ತಾರೋ ಅಂತ ಐದು ಪ್ರೇಕ್ಷಕರಿಗೆ ತಿಂಗಳ ಕೊನೆಯಲ್ಲಿ ಪ್ರೈಸ್ನ ಕೊಡಲಿ. ಈಗಲೇ ಜೈ ಗಣೇಶ ಅಂತ ಕಮೆಂಟ್ ಮಾಡಿ. ಇನ್ನೊಂದು ಖುಷಿ ವಿಚಾರ ಏನಪ್ಪ ಅಂದರೆ, ಅದಕ್ಕಿಂತ ಮುಂಚೆ ಯಾರು ನಮ್ಮ ಚಾನಲ್ ನೋಡ್ತಾ ಇದ್ದಾರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಮತ್ತು ಆದಷ್ಟು ವೀಡಿಯೋನ ಶೇರ್ ಮಾಡಿ. ಯಾಕಂದರೆ ಎಷ್ಟೋ ಜನ ಕಷ್ಟದಲ್ಲಿರ್ತಾರೆ, ಅವ್ರಿಗೂ ಕೂಡ ಸಹಾಯ ಆಗಲಿ ಅಂತ ಕೇಳ್ಕೊಂತ ವಿಡಿಯೋನ ನೀವು ಪೂರ್ತಿ ನೋಡೋದ್ರಿಂದ ಅನೇಕ ಜನರಿಗೆ ಕಷ್ಟ ಇರೋರಿಗೆ ನಾವು ಫ್ರೀ ಕನ್ಸಲ್ಟೇಷನ್ ಇಟ್ಟಿದ್ದೀವಿ ಈಗಾಗಲೇ. Nine seven four two three triple five seven four ಈ ನಂಬರ್ಗೆ ನೀವು ಯಾವಾಗಲಾದ್ರೂ ಕಾಲ್ ಮಾಡಿ ಉಚಿತವಾಗಿ ಪರಿಹಾರಗಳನ್ನ ಪಡ್ಕೊಬೋದು. ಹಾಗಾಗಿ ನೀವು ಪೂರ್ತಿ ವಿಡಿಯೋ ನೋಡೋದು ಯೂಟ್ಯೂಬ್ ಅನೇಕ ಜನರಿಗೆ ರೆಕಮೆಂಡ್ ಮಾಡುತ್ತೆ. ಹಾಗಾಗಿ ಎಷ್ಟೋ ಜನ ಕಷ್ಟದಲ್ಲಿರೋರಿಗೆ ಉಚಿತವಾಗಿ ಪರಿಹಾರಗಳು ಸಿಗ್ತವೆ. ಹಾಗಾಗಿ ಆದಷ್ಟು ವಿಡಿಯೋನ ಪೂರ್ತಿ ನೋಡೋಕ್ಕೆ ಟ್ರೈ ಮಾಡಿ. ಬನ್ನಿ, ಇವತ್ತಿನ ವಿಶೇಷವಾಗಿ ಏನಪ್ಪ ಅಂದರೆ ವೀಳ್ಯದೆಲೆಯಿಂದ ಯಾವ ರೀತಿ ವಶೀಕರಣ ಮಾಡ್ಕೊಳೋದು ನೋಡ್ಕೊಂಡು, ಅದಕ್ಕಿಂತ ಮುಂಚೆ ಈ ವೀಳ್ಯದೆಲೆಗೆ ಇನ್ನೊಂದು ವಿಶೇಷವಾದ ವಸ್ತುನ ಹಾಕಿ ಯಾವ ರೀತಿ ವಶೀಕರಣ ಮಾಡ್ಕೊಂಡು ನೋಡ್ಕೊಂಡು, ಅದಕ್ಕಿಂತ ಮುಂಚೆ ವೀಳ್ಯದೆಲೆ ಇಟ್ಕೊಂಡು ಕೇಳ್ಕೊಳ್ಳಿ, ನನ್ನೆಲ್ಲ ಸಮಸ್ಯೆ ಪರಿಹರಿಸಿದ್ದಕ್ಕೆ ಈ ವಿಶ್ವಕ್ಕೆ ಧನ್ಯವಾದಗಳು ಅಂತೇಳಿ ಎಂದಿನಂತೆ ಕ್ಲೆನ್ಸಿಂಗ್ ಮಾಡ್ಕೊಳ್ಳಿ. ಇದನ್ನ ಇಟ್ಕೊಂಡು ಈ ಥರ ಮಡಚಿ ಇಟ್ಕೊಂಡು I am sorry please forgive me thank you I love you, I am sorry please forgive me thank you I love you, I am sorry please forgive me thank you I love you. ಈ ಥರ ಮೂರು ಸರಿ ಪ್ಲೆನ್ ಕ್ಲೆನ್ಸಿಂಗ್ ಮಾಡ್ಕೊಡೋದ್ರಿಂದ ನಿಮ್ಮೆಲ್ಲ ಸಪ್ತಚಕ್ರಗಳು ಆ್ಯಕ್ಟಿವ್ ಆಗಿ ಪ್ರತಿದಿನ ನೀವು ನಿಮ್ಮಲ್ಲಿ ಏನೇ ನೆಗೆಟಿವ್ ಎನರ್ಜಿ ಇರಲಿ ಅಥವಾ ಬ್ಲಾಕೇಜಸ್ ಇರಲಿ ಎಲ್ಲನೂ ರಿಮೂವ್ ಆಗ್ತದೆ. ಹಂಗಾಗಿ ಪ್ರತಿದಿನ ಎಲ್ಲರೂ ಕ್ಲೆನ್ಸಿಂಗ್ ಮಾಡ್ಕೊಳ್ಳಿ. ಬನ್ನಿ, ಇವತ್ತಿನ ವಿಶೇಷವಾದ ಒಂದು ನಾವು ಮಾಡೋಂಥ ರೆಮಿಡೀಸ್ ಎಲ್ಲ ಮನೇಲಿ ಸಿಗೋದೇ ಆಗಿರುತ್ತೆ. ಹಂಗಾಗಿ ನಿಮ್ಗೆ ಯಾವುದೇ ರೀತಿಯ ಒಂದು ರೂಪಾಯಿ ಖರ್ಚಿರೋದಿಲ್ಲ. ಹಂಗಾಗಿ ವಿಶೇಷವಾದ ಇವತ್ತು ವಶೀಕರಣ ಒಂದು ರೆಮಿಡಿ ಯಾವ ರೀತಿ ಮಾಡ್ಕೊಂಡು ನೋಡ್ಕೊಂಡು, ಅದಕ್ಕಿಂತ ಮುಂಚೆ ಎಂದಿನಂತೆ ಗಣಸೋದರು ಗಜಾನನಂ ಭೂತಗಣಾದಿಸೇವಿತಂ ಪ್ರತಿಷ್ಠಿತ ಜಂಬು ಪನಸಾರ ಪಕ್ಷಿತಂ ಉಮಾಸುತಂ ಶೋಕ ವಿನಾಶಕಾರಣಂ ನಮಸ್ತೆ ನಮಾಮಿ ವಿಘ್ನೇಶ್ವರ ಪಾದ ಪಂಕಜಂ. ಜೈ ಗಣೇಶ. ಯಾರೆಲ್ಲ ನಮ್ಮ ಚಾನಲ್ ನೋಡ್ತಾವ್ರಿಗೆಲ್ಲ ಗಣೇಶ ಅಷ್ಟೈಶ್ವರ್ಯ ಕೊಟ್ಟು ಕಾಪಾಡಲಿ ಅಂತ ಕೇಳ್ಕೊಂತ ನಿಮಗೂ ಮತ್ತು ನಿಮ್ಮ ಕುಟುಂಬದವ್ರಿಗೂ ಗಣೇಶ ಆಯುರ ಆರೋಗ್ಯ ಐಶ್ವರ್ಯ ಕೊಟ್ಟು ಕಾಪಾಡಲಿ ಅಂತ ವಿಶೇಷವಾಗಿ ಇವತ್ತನ್ನ ಒಂದು ವಶೀಕರಣ ಶುರು ಮಾಡೋಣ. ಯಾರ್ಯಾರು ನಮ್ಮ ಚಾನಲ್ ನೋಡ್ತಾ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಮತ್ತು ಬೆಲ್ ಐಕಾನ್ ಒತ್ತಿ, ಮತ್ತು ವಿಡಿಯೋನ ಆದಷ್ಟು ಶೇರ್ ಮಾಡಿ. ಬನ್ನಿ, ಇವತ್ತಿನ ವಿಶೇಷವಾಗಿ ಟೈಮ್ ವೇಸ್ಟ್ ಮಾಡೋದು ಬೇಡ. ವಿಶೇಷವಾಗಿ ಇವತ್ತೇನಪ್ಪ ಅಂದರೆ ಒಂದು ಹಾಳೆ ತಗೊಳ್ಳಿ ಎಂದಿನಂತೆ. ಪ್ರತಿದಿನ ಒಂದೊಂದು ಈ ವಿಡಿಯೋನ ಮಾಡ್ಕೊಳೋದ್ರಿಂದ ನಿಮ್ಮ ಮನೇಲಿ ಎಲ್ಲ ನೆಗೆಟಿವಿಟಿ ಹೋಗಿ ಅನೇಕ ಕಷ್ಟಗಳೆಲ್ಲ ಕಳೀಲಿ ಅಂತ ಕೇಳ್ಕೊಂತ ವಿಶೇಷವಾಗಿ ಹಾಳೆ ಹಿಡ್ಕೊಂಡು ಕೇಳ್ಕೊಂಡು ನನ್ನೆಲ್ಲ ಸಮಸ್ಯೆ ಪರಿಹರಿಸಿದ್ದಕ್ಕೆ ಈ ವಿಶ್ವಕ್ಕೆ ಧನ್ಯವಾದಗಳು, thank you universe ಅಂತೇಳಿ ಇದಕ್ಕೆ ವಿಶೇಷವಾಗಿ ಒಂದು ಮಂತ್ರ ಬರೀ. ಓಂ ಗಂ ಗಣಪತಯೇ ನಮಃ, ಗಂ ಗಣಪತಯೇ ನಮಃ, ಓಂ ಗಂ ಗಣಪತಯೇ ನಮಃ, ಓಂ ಗಂ ಗಣಪತಯೇ ನಮಃ. ಅನೇಕರು ಕಮೆಂಟಲ್ಲಿ ಕೇಳ್ತಾ ಇದ್ರು ಮಂತ್ರ ಕೇಳಿಸಲಿಲ್ಲ ಅಂತ. ಓಂ ಗಂ ಗಣಪತಯೇ ನಮಃ ಅಂತ ಬರೆದು ಈ ಥರ ಇಟ್ಕೊಳ್ಳಿ. ನನ್ನೆಲ್ಲ ಸಮಸ್ಯೆ ಪರಿಹರಿಸಿದ್ದಕ್ಕೆ ಈ ವಿಶ್ವಕ್ಕೆ ಧನ್ಯವಾದಗಳು ಅಂತೇಳಿ. ವಿಶೇಷವಾಗಿ ಇದ್ರಲ್ಲಿ ಬೇಕಾದ್ರೆ ನಿಮ್ಗೆ ಯಾರನ್ನಾದ್ರೂ ವಶೀಕರಣ ಮಾಡ್ಬೇಕಂತಿದ್ರೆ ಅವ್ರ ಹೆಸರು ಕೂಡ ಬರ್ಕೊಬೋದು. ಮತ್ತೆ ನಿಮ್ಗೆ ಏನು ವಸ್ತು ವಶೀಕರಣ ಆಗ್ಬೇಕಂತಿದ್ರೆ ಅದನ್ನ ಬರೆದು ವಿಶೇಷವಾಗಿ ನೋಡಿ ಈ ಥರ ವೀಳ್ಯದೆಲೆ ತಗೊಂಡು ಇದಕ್ಕೆ ತೊಟ್ಟು ತೆಗೆದ್ಬಿಡಿ. ವಿಶೇಷವಾಗಿ ಇನ್ನೊಂದ್ಸರಿ ನೋಡ್ಕೊಳ್ಳಿ ಬೇಕಾದ್ರೆ.
ತೊಟ್ಟು ತೆಗೆದಿರುವಂಥ ವೀಳ್ಯದೆಲೆ ತಗೊಂಡು ನೀವು ಯಾರ ಹೆಸರು ಬರೆದಿರ್ತೀರೋ ಅವ್ರ ಮೇಲೆ ಅದಕ್ಕೆ ಒಂದೆರಡು ಕಾಯಿನ ಹಾಕ್ಬಿಡಿ. ಎರಡು ಕಾಯಿನ ಹಾಕಿ ಇದಕ್ಕೊಂಚೂರು ಏನು ಮಾಡಿಪ್ಪ ಅಂದರೆ ವಿಶೇಷವಾಗಿ ಒಂಚೂರು ಕಾಫಿ ಪೌಡ್ರ್ ಇರುತ್ತಲ್ಲ, ಸ್ವಲ್ಪ ಕಾಫಿ ಪೌಡ್ರನ್ನ ಹಾಕ್ಬೇಕಾದ್ರೆ ಕೇಳ್ಕೊಳ್ಳಿ. ಓಂ ಗಂ ಗಣಪತಯೇ ನಮಃ ವಶಾಯ ವಶಾಯ ವಶಾಯ, ಓಂ ಗಂ ಗಣಪತಯೇ ನಮಃ ವಶಾಯ ವಶಾಯ ವಶಾಯ, ಓಂ ಗಂ ಗಣಪತಯೇ ನಮಃ. ಈ ನೋಡಿ, ಈ ಸ್ಮೆಲ್ಲಿಗೇನೆ ನಿಮಗೆ ಅವರು ವಶೀಕರಣ ಆಗೋಗ್ಬೇಕು. ನಿಮ್ಗೆ ಏನೇ ವಸ್ತು ಕೂಡ ವಶೀಕರಣ ಮಾಡ್ಬೇಕಂದ್ರೂ ಕೂಡ ಮಾಡ್ಕೊಂಬಂದು ಓಂ ಗಂ ಗಣಪತಯೇ ನಮಃ ಈ ಥರ ನೋಡಿ, ಈ ಥರ ಎರಡು ಕಾಯಿನ ಹಾಕಿ ಕಾಣ್ತಾ ಇದೆಯಾ? ಇದು ಮುಣಗೋವರೆಗೂ ನೀವು ಇದನ್ನು ಕಾಫಿ ಪೌಡ್ರನ್ನ ನಿಮ್ಗೆ ಯಾವುದೇ ರೀತಿ ಖರ್ಚಿರಲ್ಲ, ಎರಡು ರೂಪಾಯಿ ಕಾಫಿ ಪುಡಿ ಅಷ್ಟೇ ಖರ್ಚಾಗತ್ತೆ ನಿಮಗೆ. ವಿಶೇಷವಾಗಿ ಮಾಡಿಕೊಂಡು ಇದಕ್ಕೆ ಒಂದು ವೀಳ್ಯದೆಲೆ ತೊಗೊಂಡು ರೆಡಿ ಇಟ್ಕೊಳ್ಳಿ. ನೋಡಿ, ಓಂ ಗಂ ಗಣಪತಯೇ ನಮಃ ವಶಾಯ ವಶಾಯ ವಶಾಯ. ನೋಡಿ, ಈ ಥರ ಇಟ್ಕೊಂಡು ಕೇಳ್ಕೊಳ್ಳಿ. ನನ್ನೆಲ್ಲ ಸಮಸ್ಯೆ ಪರಿಹರಿಸಿದ್ದಕ್ಕೆ ಈ ವಿಶ್ವಕ್ಕೆ ಧನ್ಯವಾದಗಳು ಅಂತ ಕೇಳ್ಕೊಂಡು ಇದನ್ನು ಈ ಥರ ಇಟ್ಕೊಂಡು ಕೇಳ್ಕೊಂಡು ನನ್ನೆಲ್ಲ ಸಮಸ್ಯೆ ಪರಿಹರಿಸಿದ್ದಕ್ಕೆ ಈ ವಿಶ್ವಕ್ಕೆ ಧನ್ಯವಾದಗಳು ಅಂತ ಕೇಳ್ಕೊಂಡು ಇದನ್ನು ಈ ಥರ ಮಡ್ಚ್ಬಿಡಿ. ಮಡ್ಚಬೇಕಾದಾಗ ನಿಮ್ಗೆ ಯಾರ ಹೆಸರು ವಶೀಕರಣ ಆಗಬೇಕು, ಏನು ವಸ್ತು ವಶೀಕರಣ ವಶೀಕರಣ ಆಗಬೇಕು ಅದನ್ನು ಹೆಸರನ್ನ ಹೇಳ್ತಾ ಬನ್ನಿ. ನೋಡಿ, ಈ ಥರ ಮಡ್ಚ್ಬಿಟ್ಟು ಈ ಥರ ಮಡ್ಚಿ ದಾರ ತಗೊಳ್ಳಿ ಒಂದು. ವಿಶೇಷವಾಗಿ ನಾವು ಪ್ರತಿದಿನ ಮಾಡುವಂಥ ರೆಮಿಡೀಸ್ನ ನಿಮ್ಮ ಮನೇಲಿ ಮಾಡ್ಕೊಳ್ಳಿ. ನಿಮಗೆ ತುಂಬ ಅತ್ಯುತ್ತಮವಾದಂಥ ಎಲ್ಲ ನೆಗೆಟಿವ್ ಎನರ್ಜಿ ಹೋಗಿ ಇದಾಗುತ್ತೆ. ಈಗ ಹಿಡ್ಕೊಂಡು ಕೇಳ್ಕೊಳ್ಳಿ. ಓಂ ಗಂ ಗಣಪತಯೇ ನಮಃ ವಶಾಯ ವಶಾಯ ವಶಾಯ, ಓಂ ಗಂ ಗಣಪತಯೇ ನಮಃ ವಶಾಯ ವಶಾಯ ವಶ, ಓಂ ಗಂ ಗಣಪತಯೇ ನಮಃ ವಶಾಯ ವಶಾಯ ವಶಾಯ. ನನ್ನೆಲ್ಲ ಕಷ್ಟಗಳನ್ನ ಕಳೆದಿದ್ದಕ್ಕೆ ವಿಶ್ವಕ್ಕೆ ಧನ್ಯವಾದಗಳು ಅಂತೇಳಿ ಕೇಳಿಕೊಂಡು ಇದನ್ನು ಇಪ್ಪತ್ತೊಂದು ಸಾರಿ ಕ್ಲೆನ್ಸಿಂಗ್ ಕ್ಲೆನ್ಸಿಂಗ್ ಮಾಡ್ಕೊಂಬಿಡಿ. ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು, ಹನ್ನೊಂದು, ಹನ್ನೆರಡು, ಹದಿಮೂರು, ಹದಿನಾಲ್ಕು, ಹದಿನೈದು, ಹದಿನಾರು, ಹದಿನೇಳು, ಹದಿನೆಂಟು, ಹತ್ತೊಂಬತ್ತು, ಇಪ್ಪತ್ತು, ಇಪ್ಪತ್ತೊಂದು. ಈ ಥರ ಇಪ್ಪತ್ತೊಂದು ಸಾರಿ ದೃಷ್ಟಿ ತೆಗೆದು ಇದನ್ನು ತಗೊಂಡೋಗಿ ಎಲ್ಲಾದರೂ ಮೂರು ದಾರಿ ಇರೋ ಕಡೆ ನೀವು ಬಿಸಾಕ್ಬಿಟ್ಟು ಬಂದ್ಬಿಡಿ. ನೋಡಿ, ನಿಮ್ಮೆಲ್ಲ ಈ ವರ್ಷ ಆದಷ್ಟು ನಿಮ್ಮೆಲ್ಲ ಆಸೆಗಳು ಈಡೇರಲಿ ಅಂತ ಕೇಳ್ಕೊತ ಇಂದಿನ ವಿಶೇಷವಾದ ಕಾರ್ಯಕ್ರಮ ಮುಗಿಸ್ತಾ ಇದ್ದೀವಿ. ಆದಷ್ಟು ವಿಡಿಯೋನ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. Thank you, ಧನ್ಯವಾದಗಳು. ಜೈ ಗಣೇಶ. ಓಂ ಗಂ ಗಣಪತಯೇ ನಮಃ. ಜೈ ಗಣೇಶ.